ಎಲ್ಲ ಎಲ್ಲ ನಿಲ್ಲೆಲ್ಲ ಮಾಧವ, ದೇವಲೋಕದ ಮೇಲೆ ಸಮಸ್ತ ಸೇನಾಪಡೆಯೊಂದಿಗೆ ಅಭಿಯೋಗವನ್ನ ಮಾಡಿದೆ.
ಹೇಳು ಥುರುಳ. ಹಾ ಸರಿ.
ಎದುರಾದವರು ಅನೇಕರು, ಎದುರಿಸುವುದಕ್ಕೆ ಬಂದ ನಮ್ಮವರು ಪ್ರಬಲರು.
ಆ
ಏನು ಮಾಡೋಣ ಹೇಳು?
ಏನಾಯ್ತು?
ಕುಡಿದ ಅಮೃತದಿಂದ ನಮ್ಮವರೆಲ್ಲರೂ ಮಡಿದರು.
ಹಾ
ನೀವು ಹಿರಿ ಹಿರಿಯಾಗಿ ಹಿಗ್ಗಿದ್ದೀರಿ.
ಹಾ
ಹಾಗಂತ ತಮ್ಮವರು ಸತ್ತರು ಎನ್ನುವ ಕಾರಣಕ್ಕಾಗಿ ವ್ಯತಿಸುವವನಲ್ಲ ಈ ಶತ್ರು ಪ್ರಸೂದನ.
ಆ ಯಾಕೆ? ಸರಿ.
ಇಂದ್ರ, ಮೋಸದಾಟವನ್ನು ಆಡುವವ.
ಏ
ನಾವು ಬದುಕುವ ಸ್ವತಂತ್ರವನ್ನು ಹೊಂದಿದರೂ ಬದುಕುವುದಕ್ಕೆ ಅವಕಾಶವನ್ನು ಕೊಡದೇ ಇರುವವ.
ಹಾ ಕೇವಲ ಆಕ್ಷೇಪ ಮಾಡಿದರೆ ಸಾಕಾಗುವುದಿಲ್ಲ, ಎಲ್ಲಿ ಮೋಸ ಮಾಡಿದ್ದೇನೆ ಎನ್ನುವುದನ್ನು ಸೂಚಿಸಬೇಕಾಗುತ್ತದೆ.
ಆ ಮಾಡಿದ ಮೋಸ ಎಲ್ಲಿ ಕೇಳು?
ಯಾವುದು?
ನೀನು ಮಾಡಿದ್ದು ದೇವಲೋಕದ ಪೀಠವನ್ನು ಪಡೆಯುವಲ್ಲಿ ಕಶ್ಯಪ ಬ್ರಹ್ಮ ಹಾಗೂ ಅದಿತಿ ದೇವಿಯವರ ಗರ್ಭಾಂಬುದಿಯನ್ನು ಬೆಳಗಿದ ನೀನು ಇಂದ್ರ ತೀರ್ಥದ ಸಮೀಪ ಮೇಘಾವಂತ ಪರ್ವತದ ಮೇಲೆ ಶತಕೃತವನ್ನು ಮಾಡಿದೆ.
ಆ ಹಾ ಆ ಹೌದು.
ಪರಿಣಾಮ ದೊರಕಿದ್ದು ಈ ದೇವಲೋಕ, ಮೂರು ಲೋಕದ ಆಧಿಪತ್ಯ.
ಹಾ ಹಾ
ಹಾಗಂತ ಅದಕ್ಕೇನು ಹೊರತುಪಡಿಸಿರ್ಲಿಲ್ಲ. ಯಾರು ಗೊತ್ತುಂಟ?
ಯಾರು?
ಬಲಿ ಚಕ್ರವರ್ತಿ ಶತಕೃತವನ್ನು ಮಾಡಿದ.
ಹಾ
ಅಂತ ಬಲಿ ಚಕ್ರವರ್ತಿಯ ಸಮೀಪ ಹೋಗಬೇಕಿರುವ ಕಾರಣಕ್ಕಾಗಿ ನೀವು ನಂಬಿದ ದೇವರನ್ನ ಪ್ರೇರೇಪಿಸಿ ಅವನ ಸಮೀಪ ಕಳುಹಿ ಅವನು ಪೀಠವನ್ನು ಪಡೆದುಕೊಳ್ಳದೆ ಇದ್ದ ಹಾಗೆ ಮಾಡಿದವನು ನೀನು.
ಆ ಹಾ
ಮತ್ತೆ ಕೇಳ್ತೀಯ?
ಏನ್?
ಪ್ರಹ್ಲಾದರಾಯ.
ಆ
ಆ ಪ್ರಹ್ಲಾದರಾಯನ ಶೀಲವನ್ನು ಅಪಹರಣ ಮಾಡಿ ದೇವಲೋಕದ ಸಂಪತ್ತು ಬೊಬ್ಬು ಕವಿಯದ ಇದ್ದ ಹಾಗೆ ಮಾಡಿದ ಧೂರ್ತ ನೀನು.
ಹಾ
ಇಷ್ಟೆಲ್ಲವನ್ನ ಮಾಡಿ ಪುಂಡಾಟಿಕೆ ಮೆರೆದ ಇಂದ್ರ, ಪೀಠ ಬಿಡ್ತೀಯೋ ಇಲ್ಲ ಓಡ್ತೀಯೋ ಇಲ್ಲಿಂದ?
ಯಾವ್ದು ಬಿಡಬೇಕು?
ಪೀಠ ಬಿಡ್ಬೇಕು.
ಆರಲು ಮಧನ ಆರಲು ಮಧನ ಆರಲು ಮಧಾಂತ ನಿಲ್ಲು ವೀರನನ್ನು ರಣದೆ ಗೆಲ್ಲುವ ಶೂರತನವ ಎನ್ನೊಳೀಗ ತೋರುತ್ತೇರಲ.
ಶತ್ರುಸೂದನ ಬಂದವನ ಆಕ್ಷೇಪದ ಸುರಿಮಳೆಯನ್ನು ಗೈಯುತ್ತಾ ಇದ್ದೀಯ.
ಇಂದ್ರ, ಆ
ಸ್ವರ್ಗವನ್ನು ವಶಪಡಿಸಿಕೊಂಡ ಮೇಲೆ ಮಾಡಿದಂತ ಕೃತ್ಯ ಎನ್ನುವ ಹಾಗೆ ಬಲ್ಲಿಗೆ ತಪ್ಪಿಸಿದಂತ ಸ್ವರ್ಗದ ಪ್ರಸಂಗ ಸರಿಯಾಗಿ ವಿಮರ್ಶೆ ಮಾಡಿದರೆ ಮುಂದಿನ ಮನ್ವಂತರಕ್ಕೆ ಯಾರು ದೇವೇಂದ್ರ?
ಆ ಆ ಏನು ಮುಂದಿನ ಮನ್ವಂತರಕ್ಕೆ ಆಗಬಹುದು.
ಅದೇ ಬಲಿ ದೇವೇಂದ್ರ ಇದ್ದಾನೆ ಎನ್ನುವಲ್ಲಿಗೆ ಪುರಂದರ ತಪ್ಪಿಸಿ ಅಂತ ಆಡೋದಕ್ಕಾಗುವುದೇ ಇಲ್ಲ.
ಹಾ, ಹಸಿವೆಯಾದಾಗಲೇ ಊಟ ಸಿಗಬೇಕು ಬಿಟ್ರೆ ಆಮೇಲೆ ಊಟ ಬೇಕಾದದ್ದಲ್ಲ.
ಹಾ
ಬಲಿಗೆ ಬೇಕಾದದ್ದು ಯಾವಾಗ ಪೀಠ ಎನ್ನುವಾಗ ಅವನೇ ಯಾಗ ಮಾಡಿದ್ದಾನೆ.
ಈಗ ಹಸಿವೆ ಆಗಿದೆ.
ಅಷ್ಟೊತ್ತಿಗೆ ಸಿಗದೇ ಇದ್ದದ್ದು ಮತ್ತೆ ಯಾಕೆ ಬೇಕು?
ಶತ್ರುಪಸೂದನ, ಹಸಿವೆಯಾಗಬೇಕಾದಾಗ ಊಟ ಮಾಡಬೇಕಾದದ್ದು ನಿಯಮೇ.
ಹಾ
ಆಗಂತ ಹಸುವೆ ಆಯಿತು ಅಂತ ಹೇಳಬೇಕಾದವ ಹಸಿದವನೇ ಹೊರತು ಅನ್ಯನಲ್ವೇ ಅಲ್ಲ.
ಹಾ ಹಾ ಯಾಕೆ?
ಯಾಕಾಡ್ತಾನೆ ಗೊತ್ತುಂಟ? ಬಲಿಯೇ ಆಡಿದನಂತೆ ಮೋದಗಳಾಯಿತು ಗುರುವರ ತುರಗದ ಮೇಧವೇ ಹರಿಗಾಗಿ.
ಏನು? ಹ್ಮ್ ಹ್ಮ್
ಯಾವ ಸಂಕಲ್ಪವನ್ನಿರಿಸಿಕೊಂಡು ತುರಗವೇದವನ್ನು ಮಾಡಿದನೋ ಆ ಸಂಕಲ್ಪದಿಂದ ಹರಿದರ್ಶನವಾಯಿತು ಎನ್ನುವ ಹಾಗೆ ಬಲಿಯೇ ಒಪ್ತಾನೆ ಅಂತಾದ್ರೆ ಮತ್ತೆ ಆಕ್ಷೇಪ ಮಾಡುವುದಕ್ಕೆ ಉಳಿಯುವುದಿಲ್ಲ.
ಹ್ಮ್ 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 ಹಾ
ಮತ್ತೆ ಹೇಳಿದೆಯಲ್ಲ, ಪ್ರಹ್ಲಾದನ ಶೀಲವನ್ನು ಅಪಹರಿಸಿಕೊಂಡೆ, ಪರಿಣಾಮವಾಗಿ ಪ್ರಹ್ಲಾದ ಶೀಲನಾದ ಪ್ರಹ್ಲಾದನ ಪ್ರಾಣಕ್ಕೆ ಕಂಟಕವಂತ ಯಾಕೆ ಸೆಳೆಯುವುದಕ್ಕೆ ಮುಂದಾದೆ?
ಹಾ ಹ್ಮ್ ಹ್ಮ್ ಆಗ್ಲಿಲ್ಲ. ಯಾಕೆ?
ಕಾರಣ ಉಂಟೇ ಉಂಟು.
ಏನು ಕಾರಣ?
ನಮ್ಮವನ್ನು ನಂಬಿದ್ರೂ ಕೂಡ ಹರಿಯನ್ನು ಭಜಿಸಿದ್ರೂ ಕೂಡ ದೈತ್ಯಪತಿಯಾಗಿ ಮೆರೆಯುವುದಕ್ಕೆ ಮುಂದಾದ ಪರಿಣಾಮ ಪರಂಪರೆಯಾಗಿ ಮೆರೆಯಬಾರದು ಅಂತಲ್ಲ, ಬೆಂಬಲಿಸಿ ಬಂದಂತ ಯಾವ ದೈತ್ಯ ಸಮೂಹ ಉಂಟು ಅವರೆಲ್ಲರೂ ಅಧರ್ಮವನ್ನೇ ಮಾಡುವುದಕ್ಕೆ ಮುಂದಾದರು.
ಹ್ಮ್ ಹ್ಮ್ ಮೆರೆಬಾರ್ದ. ಹಾ ಇನ್ನೇನು? ಹ್ಮ್ ಹೌದಪ್ಪ.
ಅದಕ್ಕೆ ಬೆಂಬಲಿಸುವುದಕ್ಕೆ ಪೂರಕವಾದದ್ದು ಈ ಪ್ರಹ್ಲಾದನಲ್ಲಿರುವಂತಹ ಶೀಲ.
ಹಾ ಈಗ ನಿನ್ನೆಲ್ಲ ಕೇಳ್ತೇನೆ, ಏನು?
ಈಗ ನಿನ್ನೆಲ್ಲ ಹೇಳ್ತೇನೆ, ಒಂದು ಮಡಿಕೆಗೆ ತುಂಬಿದಂತಹ ವಸ್ತು ಮಡಿಕೆಯನ್ನೇ ಸೇರ್ತದೆ ಅಂತಾದ್ರೆ, ಶುಭ್ರವಾದ ಮಡಿಕೆ ಅಂತಾದ್ರೆ ಅದಕ್ಕೆ ತುಂಬಿಸುವುದು ಒಳ್ಳೆಯದು.
ಹ್ಮ್ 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 ಹ್ಮ್
ತೂತಾದ ಮಡಿಕೆ ಯಾವುದಾದ್ರೆ ತುಂಬಿಸುವವ ಹೆಡ್ಡನಾಗಿ ಹೋಗುತ್ತಾನೆ.
ಹ್ಮ್ ಇಲ್ಲ ಆದದ್ದೇನು ಅಂತ ಹೇಳುದು ನೀನು ಹೇಗೆ ಹೇಳ್ತೀಯ?
ಯಾವ ಇಲ್ಲಿ ತೂತಾದ ಮಡಿಕೆ ಇದು ಪ್ರಹ್ಲಾದನ ಮೂಲಕವಾಗಿ ದೈತ್ಯರಿಗೆ ಸಲ್ಲುತ್ತಾ ಇತ್ತು.
ಈಗ ನೀನು
ಅದನ್ನು ತಪ್ಪಿಸಬೇಕಾದದ್ದು ಇಂದ್ರನಾಗಿ ನನಗೆ ಕರ್ತವ್ಯ.
ಇಂದ್ರ, ನಿನ್ನೆಲ್ಲ ಕೇಳ್ತೇನೆ.
ಹಾ, ಏನು?
ಈಗ ಪ್ರಹ್ಲಾದನೊಂದಿಗಿದ್ದವರು ಅಧರ್ಮವನ್ನ ಮಾಡಿದಾಗ ಅವ ಅದಕ್ಕೆ ಪ್ರಾಶಸ್ತ್ಯವನ್ನ ಕೊಟ್ಟರೆ ಪ್ರಹ್ಲಾದನಲ್ಲಿದ್ದಂಥ ಸತ್ಯ ಧರ್ಮ ಇರ್ತದ?
ಹಾ ಹ್ಮ್ ಹಾ ಹ್ಮ್ ಖಂಡಿತವಾಗಿ ಇದ್ದ ಅವನಲ್ಲಿ ಸತ್ಯಧರ್ಮ ಇದ್ದರೂ ಕೂಡ ಅವನ ಅನುಯಾಯಿಗಳು ದಾರಿ ತಪ್ಪುವುದಕ್ಕೆ ಮುಂದಾಗುತ್ತಾ ಇದ್ರು.
ಹೇಗೆ ಅಲ್ಲ, ಹೇಗಿರ್ತದೆ ಅಂತ?
ಅದನ್ನು ನಿಯಂತ್ರಿಸಬೇಕಾದ ಹೊಣೆಗಾರಿಕೆ ಇದ್ದದ್ದು ಯಾರಿಗೆ?
ಇಂದ್ರ, ನಾನು ಹೇಳಿದ್ದೇನೇನು, ದಾರಿ ತಪ್ಪಿದವರನ್ನ ಸರಿ ಎನ್ನುವಾಗೆ ಹೇಳ್ತಾನೆ ಅಂತಾದ್ರೆ ಸರಿ ಅಂತ ಹೇಳಿದವ ಧರ್ಮಿಷ್ಠನಾಗ್ತಾನ?
ಹಾ, ಯಾವುದು? ಹಾ, ಖಂಡಿತ ಆಗುವುದಿಲ್ಲ.
ಹಾಗಾದ್ರೆ ಪ್ರಹ್ಲಾದ ಧರ್ಮಿಷ್ಠ ಅಂತ ತೋರಿಸಿದ್ದ ಹೇಗೆ?
ಪ್ರಹ್ಲಾದನ ಧರ್ಮದ ಮೂಲಕವಾಗಿ ಈಗ ಮತ್ತೆ
ಹಾಗಾದ್ರೆ ಅವ ಅಲ್ಲಲ್ಲ ಅಲ್ಲಲ್ಲ ಹಾಗಾದ್ರೆ ಅವ ಅಧರ್ಮಿಗಳಿಗೆ ಸಹಾಯ ಮಾಡಿಲ್ಲ ಅಂತಾಯ್ತಲ್ಲ.
ಕೆಲವೊಮ್ಮೆ ವ್ಯಾಮೋಹ ಎನ್ನುವುದು ಬಾಧಿಸುವುದಕ್ಕೆ ಮುಂದಾಗುತ್ತದೆ. ತನ್ನವರು ಎನ್ನುವಂತ ವ್ಯಾಮೋಹದಿಂದಲೇ ಅವ ಬಳಸಿಕೊಂಡದ್ದರಿಂದ ಹಾ, ಮತ್ತೆ
ಹಾ ಸರಿಯಪ್ಪ, ನಾನು ಕೇಳುವುದಲ್ಲ. ತನ್ನವರಾದರೂ ಅಧರ್ಮವನ್ನ ಮಾಡಿದಾಗ ಅದಕ್ಕೆ ಬೆಂಬಲ ಕೊಟ್ಟರೆ ಬೆಂಬಲ ಕೊಟ್ಟವನಲ್ಲಿ ಧರ್ಮ ಇರ್ತದ, ಅಧರ್ಮ ಇರ್ತದ?
ಹಾ ಅಧರ್ಮ ಇರಬೇಕು.
ಅಧರ್ಮ ಇರಬೇಕಾದ್ರೆ ಅವನಲ್ಲಿ ಸತ್ಯ ಇಲ್ಲ ಅಂತ ಆಗಬೇಕು.
ಸರಿ, ಹಾಗಿದ್ರೆ ಆಕ್ಷೇಪ, ಹಾಗಿದ್ರೆ ನಿನ್ನ ಆಕ್ಷೇಪ ಉಳಿದಿಲ್ವಲ್ಲ.
ಇಲ್ಲ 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 ಅಲ್ಲಪ್ಪ,
ಅಧರ್ಮಿಯಾದಂತ ಪ್ರಹ್ಲಾದನ ಶೀಲ ಕರೆದಿದ್ದೇನೆ.
ಪುಣ್ಯಾತ್ಮ, ನಾನು ಅಧರ್ಮೀಯ ಶೀಲ ಅಂತ ಹೇಳಿಲ್ಲ, ಅಧರ್ಮೀಯ ಶೀಲ ಅಂತ ಹೇಳಿದ್ದಾರೆ ನಾನು.
ಈಗ ನೀ ಶತ್ರುಪ್ರಸೂದನ ಪ್ರಾಮಾಣಿಕವಾಗಿ ಆಡಬೇಕು.
ಹೇಳೋ.
ಪ್ರಹ್ಲಾದನ ಅನುಸರಿಸಿದಂತ ದೈತ್ಯರೆಲ್ಲರೂ ಕೆಟ್ಟವರಾಗಿದ್ದು ಒಪ್ಪಿಕೊಳ್ತೀಯೋ ಇಲ್ವೋ?
ಹ್ಮ್ ಹ್ಮ್ ಕೆಟ್ಟ ತರದ ಕಾರ್ಯವನ್ನ ಮಾಡಿದ್ದಾರೆ ಅವರು.
ಒಪ್ಪಿಕೊಳ್ತೀಯೋ ಇಲ್ವೋ? ಹಾಗಿದ್ರೆ ಅವರು ಮಾಡಿದ ಕೆಟ್ಟತನದ ಕಾರ್ಯಕ್ಕೆ ಹೊಣೆಗಾರಿಕೆಯನ್ನು ಹೊರಬೇಕಾದವ ಯಾರು? ಅಲ್ಲ, ಯಾರು ನಾಯಕ?
ಪ್ರಹ್ಲಾದ ಪ್ರಹ್ಲಾದ.
ಆ ತಪ್ಪಿಗೆ ಬೇಕಾಗಿ ಶೀಲಾಪಹಾರವನ್ನು ಮಾಡಿದ್ದೇನೆ. ಹೇಗೆ ದೇವರು ತಪ್ಪಾಗುತ್ತದೆ?
ನಾನು ಇನ್ನಲ್ಲೇ ಕೇಳ್ತೇನೆ, ಶೀಲ ಅಪಹರಣ ಮಾಡಬೇಕು ಅಂತ ಆದ್ರೆ ಮೊದಲು ಆದದ್ದೇನು ದೇವಲೋಕದಲ್ಲಿ?
ಏನು ಏನಾಯಿತು?
ದೇವಲೋಕದಲ್ಲಿ ಏನಾಯ್ತು?
ಸಾಮರ್ಥ್ಯದಲ್ಲಿ ವೈಫಲ್ಯ ಬರುವುದಕ್ಕೆ ಪ್ರಾರಂಭ ಆಯಿತು.
ಸಾಮರ್ಥ್ಯದ ವೈಫಲ್ಯ.
ಹಾ,
ದೇವಲೋಕದ ಪ್ರಕಾಶಮಾನವಾದ ಪ್ರಭೆ ಎನ್ನುವುದು ಮಬ್ಬು ಕವಿಯುವುದಕ್ಕೆ ಪ್ರಾರಂಭವಾಯಿತು.
ಕುಗ್ಗುವುದಕ್ಕೆ ಪ್ರಾರಂಭ ಆಯಿತು. ಹಾ,
ಇದಕ್ಕೆ ಕಾರಣ ಪ್ರಹ್ಲಾದನ ಸತ್ಯ ಧರ್ಮ ನಿಷ್ಠೆ.
ಖಂಡಿತ ಅಲ್ವೇ ಅಲ್ಲ.
ಮತ್ತೆ
ಒಪ್ಪಾತನ ಸತ್ಯದಿಂದ ಸುರಲೋಕದಲ್ಲಿರುವಂತಹ ಯಾವ ಸಾಮರ್ಥ್ಯ ಉಂಟು ಅದು ಪತನ ಆಗ್ತದೆ ಅಂತ ಆದ್ರೆ ಅದನ್ನು ಸತ್ಯ ಅಂತ ಒಪ್ಪುತ್ತೀಯೋ?
ಮತ್ತೆ ಯಾಕೆ ಹೋದೆ ನೀನು? ನೀನ್ ಯಾಕೆ ಹೋದೆ?
ಕಾರಣ ಉಂಟು, ಕಾರಣ ಉಂಟೆ ಉಂಟು.
ಹೇಳು ಹೇಳು ಹೇಳು.
ಯಾವ ಪ್ರಹ್ಲಾದ ಇದ್ದಾನೋ ಅವನನ್ನು ಅನುಸರಿಸುವಂತ ಯಾವ ದೈತ್ಯರಿದ್ದಾರೋ ಅವರು ಮಾಡಿದ ಅಧರ್ಮವೇ ಕಾರಣವಾಗಿ ನಮಗೆ ಘಾತಕವಾದದ್ದು.
ಹಾ,
ಅದನ್ನು ಬಗೆಹರಿಸಿಕೊಳ್ಳಬೇಕಾದದ್ದು ದೇವೇಂದ್ರನಾಗಿ ನನ್ನ ಹೊಣೆಗಾರಿಕೆ.
ನಾನು ಹೇಳಿದ ಮಾತು ಅರ್ಥ ಆಯ್ತು ನಿನಗೆ?
ಯಾವುದು ಅಲ್ಲ, ನೀ ಸರಿ ಅರ್ಥ ಆಗುವಾಗ ಹೇಳು.
ಈಗ ಪ್ರಹ್ಲಾದನ ಶೀಲ ಅಪಹರಣ ಮಾಡುವುದಕ್ಕೆ ನೀನು ಹೋದದ್ದೌದಾದ್ರೆ, ಈಗ ಶೀಲವಂತ ಅವ ಹೌದು ಅಂತ ನೀನು ಒಪ್ಪುವುದಾದ್ರೆ, ಈಗ ಅಧರ್ಮಿಗೆ ಸಹಾಯ ಮಾಡಿದವ ಶೀಲವಂತನಾಗ್ತಾನಂತ ಕೇಳಿದ್ ನಾನು ಅಷ್ಟೇ.
ಹಾ, ಖಂಡಿತ ಇಲ್ಲ,
ಅದಿಲ್ಲ ಅಂತ ಆದ್ಮೇಲೆ ಪ್ರಹ್ಲಾದ ಕೆಟ್ಟವಂತ ಯಾಕೆ ಶೀಲ ಅಪಹರಣ ಮಾಡಿದೆ ನೀನು?
ಅಲ್ಲವೇ ಅಲ್ಲ.
ಮತ್ತೆ
ಅವನಲ್ಲಿರುವ ಈಗ ತಮ್ಮ ಬೆಂಬಲದಲ್ಲಿರುವವರೆಲ್ಲರೂ ಕೆಟ್ಟವರಾದರು ತಾ ಒಳ್ಳೆಯವನಾಗಬಾರ್ದು ಅಂತ ಉಂಟಾ?
ಅಲ್ಲ, ನೀನೇ ಹೇಳಿ, ಅಲ್ಲ ನೀನೇ ಹೇಳಿದ ಮಾತು ಅಲ್ಲಲ್ಲ.
ಅಲ್ಲಲ್ಲ,
ಈಗ ತಮ್ಮ ತಂಡದಲ್ಲಿ ಎಲ್ಲವರು
ನಿನ್ನಲ್ಲೇ ಕೇಳು. ಈಗ ಈಗ ಕೆಟ್ಟದೇ ಆದಂಥ ಗಿಡ ಮರಗಳಿರ್ತಾರೆ, ಅದಕ್ಕೆ ಬಲಿಷ್ಠವಾದಂಥ ಬೇಲಿಯನ್ನು ಹಾಕಿರ್ತಾರೆ. ಈಗ ಬೇಲಿಯನ್ನು ಮುರಿದು ಹೋದರೆ ತಪ್ಪಾಗ್ತದವ ಸರಿ ಆಗ್ತದ?
ಯಾವುದು?
ಕೆಟ್ಟದ್ದಾದಂಥ ವೃಕ್ಷಗಳೇ ಇರ್ತದೆ, ಅದಕ್ಕೆ ಒಳ್ಳೆಯದಾದಂಥ ಬೇಲಿಯನ್ನು ಹಾಕಿರ್ತಾರೆ. ಬೇಲಿಯನ್ನು ಕತ್ತರಿಸಿ ಹೋಗುವುದು ಒಳ್ಳೆಯದೋ ಕೆಟ್ಟದ್ದೋ?
ಬೇಲಿಯನ್ನ ಕತ್ತರಿಸಿ ಹೋಗುವುದು ಕೆಟ್ಟದ್ದೇ.
ಹೇಗೆ ಹೇಗೆ?
ಹೇಗೆ ಹೇಗೆ ಕತ್ತರಿಸಿ ಹೋಗಬೇಕು?
ಕೆಟ್ಟದ್ದಕ್ಕೆ ರಕ್ಷಣೆ ಕೊಡುವುದಕ್ಕೆ ಆ ಬೇಲಿ ಉಂಟು ಅಂತ ಆದ್ರೆ ಕತ್ತರಿಸಬೇಕಾದದ್ದು ಒಳ್ಳೆಯ ಕಾರ್ಯ, ಅದು ಕೆಟ್ಟದ್ದಾಗುವುದಿಲ್ಲ.
ಈಗ ಬೇಲಿಯನ್ನ ಕತ್ತರಿಸುವವ ಯಾರು ಅಂತ ಬೇಕು.
ಯಾರು?
ಬೇಲಿಯನ್ನ ಕತ್ತರಿಸುವವ ಒಳಗಡೆ ಕೆಟ್ಟ ಗಿಡವನ್ನ ನಡದೆ ಒಳ್ಳೆ ಗಿಡವನ್ನು ನಟ್ಟಾಗ, ಒಳ್ಳೆ ಗಿಡದ ಮಧ್ಯದಲ್ಲಿ ಕೆಟ್ಟ ಗಿಡವೊಂದು ಮೊಳಕೆ ಒಡೆದು ಅದು ಬಲಿಷ್ಠವಾಗಿ ಬೆಳೆದಾಗ,
ಹಾ, ಹ್ಮ್ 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 ಹಾ ಹಾ,
ಆ ಕೆಟ್ಟ ಗಿಡವನ್ನ ಕತ್ತರಿಸುವುದಕ್ಕೂ ಹೋಗಬೇಕು.
ಶತ್ರು ಪ್ರಸೂದನ, ನನ್ನ ಪ್ರಶ್ನೆಗೆ ನೀನೇ ಉತ್ತರ ಕಂಡುಕೊಂಡೆ.
ಹೇಳು ಹೇಳು ಹೇಳು, ಹೇಳ್ತೇನೆ.
ಪ್ರಹ್ಲಾದನೆನ್ನುವಂಥ ಬೇಲಿಯಲ್ಲಿ ದೈತ್ಯರೆನ್ನುವಂಥ ಕೆಟ್ಟ ವೃಕ್ಷಗಳು ಬೆಳೆಯುವುದಕ್ಕೆ ಮುಂದಾಗಿದ್ದಾವೆ.
ಹ್ಮ್
ಅದನ್ನು ಕತ್ತರಿಸುವ ಪೂರ್ವದಲ್ಲಿ ಬೇಲಿಯನ್ನೇ ತೆಗೆಯಬೇಕಾದದ್ದು ದೇವೇಂದ್ರನಿಗೆ ಕರ್ತವ್ಯ.
ಹ್ಮ್ ಹಾಗಾದ್ರೂ ಒಂದು ಮಾತು ಒಪ್ಪಿಕೋ, ಪ್ರಹ್ಲಾದ ಉಳಿದವರಿಗೆ ಸಹಾಯಕ್ಕಾಗಿ ನಿಲ್ಲಿಲ್ಲ ಎನ್ನುವಾಗ ಹೇಳಿ.
ಅದನ್ನೇ ಆಡುವಕ್ಕೆ ಹೊರಟದ್ದು ನಾನು. ಯಾವುದು ಯಾವುದನ್ನು?
ಅವ ನಿಂತಿದ್ದಾನೆ ಅಂತ ಹೇಳಬೇಡ.
ಹಾ,
ಅವ ನಿಂತದ್ದು ಹೌದು ಅಂತಾದ್ರೆ ಅವನಲ್ಲಿ ಸತ್ಯ ಧರ್ಮ ಇರುವುದಿಲ್ಲ. ಇಂದ್ರ ಏನ್ ಹೇಳು?
ಈಗ ಆಲೋಚನೆ ಮಾಡಿ ನೋಡು, ಅದೇ ಹೌದಾಗಿದ್ದರೆ ಅನ್ಯಾಯ ಮಾಡುತ್ತಿರುವಂತ ತನ್ನ ಬೆಂಬಲಿಗರನ್ನು ಪುರದಿಂದ ಹೊರಹಾಕಬೇಕಾದ ಹೊಣೆಗಾರಿಕೆ ಇದ್ದದ್ದು ಯಾರಿಗೆ? ಯಾರಿಗಿದ್ದದ್ದು?
ಅವನಿಗೆ ಇರ್ಬೇಕಾದ್ರು.
ಪ್ರಹ್ಲಾದನಿಗಿದ್ದದ್ದು.
ಹ್ಮ್ ಹ್ಮ್ ಮಾಡ್ಲಿಲ್ಲ.
ಮಾಡಿದನೋ? ಮಾಡ್ಲಿಲ್ವಲ್ಲ. ಮಾಡ್ಲಿಲ್ಲ ಎನ್ನುವಲ್ಲಿಗೆ ಅವ ತಪ್ಪಿತಸ್ಥ ಎನ್ನುವುದು ಸ್ಪಷ್ಟವಾಗುತ್ತದೆ.
ಪ್ರಹ್ಲಾದನ ಆಳ್ವಿಕೆಯಲ್ಲಿದ್ದಂಥ ದಾನವರು ಏನು ಕೆಟ್ಟದ್ದು ನಿನಗೆ ಮಾಡಿದ್ದಾರೆ ಹೇಳು?
ಅನೇಕ ಕೆಟ್ಟ ಕಾರ್ಯ, ಅನೇಕ ಕೆಟ್ಟ ಕಾರ್ಯ ಮಾಡಿದ್ದಾರೆ.
ಏನು ಕೆಟ್ಟದ್ದು ಮಾಡಿದ್ದಾರೆ ಹೇಳು?
ದೈತ್ಯಪತಿಯನ್ನು ಅವಲಂಬಿಸಿ ಅವರು ಸತ್ಕರ್ಮಗಳಾಗಲಿಲ್ಲ, ಅಧರ್ಮವನ್ನೇ ಮಾಡುವುದಕ್ಕೆ ಮುಂದಾದರು.
ಅಲ್ಲ, ಏನಾಗಿದೆಯಪ್ಪ ಅಂತದ್ದು?
ಅನೇಕ ಮಾಡಿದ್ದಾರೆ. ಪಂಚಮಾಪ ಮಾಡಲೇ ಇಲ್ಲ, ಇಲ್ಲ.
ದೇವಲೋಕದ ಮೇಲೆ ಅಭಿಯೋಗ ಆಗಿದೆಯಾ? ದೇವಲೋಕಕ್ಕೆ ನೀ ಮಳೆ ಸುರಿಸ್ಲಿಲ್ವಾ?
ಈಗ ದೇವೇಂದ್ರ
ತಡೆ, ದೇವಲೋಕಕ್ಕೆ ನೀ ಮಳೆ ಸುರಿಸ್ಲಿಲ್ವಾ?
ಸುರಿಸಿದ್ದಾರೆ, ಕೊಟ್ಟಿದ್ದೇನೆ, ಹಾ ಕೊಟ್ಟಿದೆ, ಹಾ.
ಭೂಲೋಕದಲ್ಲಿ ಯಜ್ಞ ಆಗ್ಲಿಲ್ವಾ? ಹವಿಸ್ಸು ಬರ್ಲಿಲ್ವಾ? ಮರ ಗಿಡಗಳು ಫಲ ಕೊಡ್ಲಿಲ್ವಾ? ಗಂಗೆ ಹರಿಲಿಲ್ವಾ? ಮತ್ತೆ ಯಾವುದು ಅಧರ್ಮ ಹೇಳು?
ಯೋಚನೆ ಮಾಡಿ ನೋಡು. ಒಳ್ಳೆಯ ಕಾರ್ಯಗಳಿಗೆ ಪೂರಕವಾಗಿ ಕೊಡುವ ದೇವೇಂದ್ರ ನೀವು ಒಪ್ಪಿದಾಗ ಆಯ್ತು.
ಹ್ಮ್ ಹ್ಮ್ ಹ್ಮ್
ಮಳೆ ಬರುವುದು ಅಥವಾ ಬೆಳೆ ಕೊಡುವುದು, ಒಳ್ಳೆಯ ಕಾರ್ಯಕ್ಕೆ ಫಲವನ್ನು ಕೊಡುವುದು ದೇವೇಂದ್ರ ಅಂತ ನೀವು ಒಪ್ತೀಯ ಅಂತ ಒಪ್ಪಿದೆ ಅಂತ ಆದ್ರೆ ಕೆಟ್ಟ ಕಾರ್ಯಕ್ಕೆ ಫಲ ಕೊಡುವುದಕ್ಕೆ ದೇವೇಂದ್ರ ಯಾಕೆ ಮುಂದಾಗಲಿಲ್ಲ ಅಂತ ಆಲೋಚಿಸ್ತಿ?
ಹ್ಮ್ ಒಪ್ಪಿದ್ದೇನೆ, ಒಪ್ಪಿದೆ. ಹೌದು ಯಾವುದು?
ಈಗ ಪ್ರಹ್ಲಾದ ಮಾಡಿದ್ದು ಕೆಟ್ಟದ್ದು, ಅದಕ್ಕಾಗಿ ಶೀಲಾಪಹಾರ ಮಾಡಿದ್ದಾನೆ ಎನ್ನುವ ಯಾಕೆ ತರ್ಕಿಸುವುದಕ್ಕೆ ಬರುವುದಿಲ್ಲ?
ಅಲ್ಲಪ್ಪ, ಪ್ರಹ್ಲಾದ ಕೆಟ್ಟದ್ದು ಏನ್ ಮಾಡಿದ್ದಾನೆ ಅಂತ ಕೇಳುವುದು.
ಪ್ರಹ್ಲಾದ ಕೆಟ್ಟದ್ದು ಮಾಡಿದ್ದಾನಂತ ಮಾತೇ ಅಲ್ಲ ನನ್ನದು.
ಸರಿ ಬಿಡು.
ಪ್ರಹ್ಲಾದನ ಬೆಂಬಲಿಗರು ಮಾಡಿದ ಕೆಟ್ಟ ಕಾರ್ಯ.
ಆಯ್ತಪ್ಪ, ಆಯ್ತಾಯ್ತು, ಸರಿ.
ಅದಕ್ಕೆ ಹೇಳಿದ್ದು ನಾಯಕನಾದರೆ ಹೊಣೆಗಾರಿಕೆ ಬೇಕು.
ಹ್ಮ್ ಹ್ಮ್
ಹೊಣೆಗಾರಿಕೆಯಿಂದ ಚ್ಯುತನಾದ ಕಾರಣದಿಂದಲೇ ಅವನನ್ನು ನಾನು ಹಾಗೆ ಮಾಡಬೇಕಾಗಿ ಬಂತು.
ಹ್ಮ್ ಹ್ಮ್
ಆ ಕಾರಣಕ್ಕಾಗಿ ಹೇಳ್ತೇನೆ, ಪ್ರಹ್ಲಾದನನ್ನು ಬೆಂಬಲಿಸಿ ಬರ್ತೀಯ ಅಂತಾದ್ರೆ ಅಥವಾ ಅವನನ್ನು ಅನುಸರಿಸುವ ಮಾತಾಡ್ತೀಯ ಅಂತಾದ್ರೆ ಅವನನ್ನಾದ್ರೂ ಬಿಡ್ಲಿಲ್ಲ, ನಿನ್ನನ್ನು ಬಿಡ್ತೇನೆ ಅಂತ ಭಾವಿಸಿದ್ಯಾ?
ಹ್ಮ್ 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 ಸಾಕು ಮಾಡಂದೆ.
ಪಿಂತ ಬಂದದನು ಜನಿಕರ, ಪಿಂತ ಬಂದದನು ಜನಿಕರದಂತೆ ಅಲ್ಪನಲ್ಲ ನಾನು. ಅಂತಕಾಂತನಿಂದ ಪಡೆದ ಶಕ್ತಿ ಅಂತ್ಯ ನಿನಗಿದು.
ಶಚಿಪತಿ ಹಿಂದೆ ಬಂದ ಧನುಜರ ಹಾಗೆ ಇಂದಿನ ಶತ್ರು ಪ್ರಸೂದನಲ್ಲ, ಹಿಂದೆ ಬಂದವರ ಹಾಗಲ್ಲ.
ಹೇಳು. ಹಾ ಹಾ,
ನಾನು ಉಮಾಪತಿಯಿಂದ ವರವನ್ನ ಪಡೆದು ಅಜಯನಾಗಿ ಬಂದಿದ್ದೇನೆ.
ಯಾರಿಂದಲೇ ಪಡೆದ್ರು ಪಡೆಯುವುದಕ್ಕೂ ಗೊತ್ತುಂಟು.
ಬೇರೆಯನ್ನು ಹೊಡೆಸಿದನು ನಾಗಗೆ, ಬೇರೆಯನ್ನು ಹೊಡೆಸಿದನು ನಾಗಗೆ. ಪಾರುಪತ್ಯವು ಮುಂದೆ ನಮ್ಮದು ಮೀರಿ ನಡೆದರೆ ಜತನವೆನ್ನುವುದು ಸಾರಿ ಪೇಳ್ದಾಯ್.
ಗಾಳಿಯನ್ನು ಹೊಡೆಸಿ ಶಚಿಪತಿ ಮಾಡಿದ್ದಾನೆ. ಇನ್ನೇನಿದ್ದರೂ ದೇವಲೋಕದ ಉತ್ತಮವಾದ ಸಿಂಹಾಸನವನ್ನು ಏರಿ ಮೂರು ಲೋಕದ ಆಧಿಪತ್ಯವನ್ನು ವಹಿಸಿಕೊಂಡು ಬೇಕಾದವರಿಗೆ ಬೇಕಾದ ಕಾಲಕ್ಕೆ ನೀಡುವವ ಯಾರು ಕೇಳಿದ್ರೆ ಈ ಶತ್ರು ಪ್ರಸೂದನ. ಆದ್ರೆ ಒಂದು ನಂಬಲಿಕ್ಕಾಗುವುದಿಲ್ಲ ಇಲ್ಲಿ. ಇಂದ್ರ ಅವನಿಂದಾಗದಿದ್ದರೂ ಇಲ್ಲಿಂದ ಓಡಿದರು, ಇನ್ನೊಬ್ಬರ ಕೈಕಾಲನ್ನು ಹಿಡಿದಾದ್ರು ತನಗೇನು ಬೇಕು ಅದನ್ನು ಪಡೆದುಕೊಳ್ಳುವವರಿದ್ದಾನೆ ಎನ್ನುವುದಕ್ಕೆ ಹಿಂದಿನ ಕೆಲವು ಪ್ರದರ್ಶನಗಳು, ಪ್ರಕರಣಗಳೇ ಸಾಕು. ಆದ್ರೆ ಇವತ್ತು ವರಫಲಾನ್ವಿತನಾದಂತಹ ಶತ್ರು ಪ್ರಸೂದನನನ್ನ ಕೆಣಕುವುದಕ್ಕಾಗಿ ಬರುವ ಇಂದ್ರ ಯಾರ ಪಡೆಯನ್ನು ಕೂಡಿಕೊಂಡು ಬರ್ತಾನೆ ನೋಡ್ತೇನೆ.